ಈಗ ಅಲ್ಪಸಂಖ್ಯಾತ ಮತಗಳು ಕನ್ಸಾಲಿಡೇಟ್ ಆಗಿ ಜಮೀರ್ ಅಹಮದ್ ಹೇಳಿದಂತ ಹೇಳಿಕೆಯಿಂದ ಅಂತ ಹೇಳ್ತಾರೆ.
Thank you.
ಅದು ಏನಾದ್ರು ಪರಿಣಾಮ ಬೀರ್ಲಿಲ್ಲ ಚುನಾವಣೆ ಮೇಲೆ ಎಲ್ಲ ಅಲ್ಪಸಂಖ್ಯಾತ ಮತಗಳು ಕನ್ಸಾಲಿಡೇಟ್ ಆಗಿದ್ದವು ಅಂತ.
ಜಮೀರ ಜಮೀ ಜಮೀರ್ ಅಹಮದ್ ಹೇಳಿಕೆಗಳು ಕೂಡ ಅಲ್ಲೇನ್ ಪರಿಣಾಮ ಬೀರ್ಲಿಲ್ಲ. ದೇವೇಗೌಡರು ಹೇಳಿದಂತ ಹೇಳಿಕೆಗೂ ಪರಿಣಾಮ ಬೀರ್ಲಿಲ್ಲ. ಕುಮಾರಸ್ವಾಮಿ ಹೇಳಿದಂತದಕ್ಕೂ ಪರಿಣಾಮ ಬೀರ್ಲಿಲ್ಲ. ಇವರೆಲ್ಲ ಹತ್ರ ಅಲ್ಲ, ಅಲ್ಲಿ ಯಾವ ಕಣ್ಣೀರ್ಗೂ ಕೂಡ ಕರಗ್ಲಿಲ್ಲ. ಇವ್ರು ಹೇಳ್ತಿರಲ್ಲ ಕಟಕರಿಗೆ ಮಾತ್ರ ಕಣ್ಣೀರ್ ಬರೋದಿಲ್ಲ, ಇವ್ರಿಗೆ ಮಾತ್ರ ಅಂತದಲ್ಲ. ಅಲ್ಲಿಯ ಜನ ಎಲ್ಲ ಕರುಣೆ ಇರೋಲ್ಲ, ಚನ್ನಪಟ್ಟಣದಲ್ಲಿ ಇರೋರು. ಯಾರು ಕಣ್ಣೀರ್ ಹಾಕ್ತಾರೆ, ಯಾವ ಕಣ್ಣೀರ್ ಹಾಕ್ತಾರೆ, ಯಾವ ಸಂದರ್ಭ ಕಣ್ಣೀರ್ ಹಾಕ್ತಾರೆ ಅಂತಕ್ಕಂಥದ್ದು ಜನ ಚನ್ನಪಟ್ಟಣ ಜನರಿಗೆ ಸಂಪೂರ್ಣ ಮಾಹಿತಿ ಇದೆ. ಆದ್ರಿಂದ ಕಣ್ಣೀರ್ಗೂ ಕೂಡ ಚನ್ನಪಟ್ಟಣ ಜನ ಕರಗೋದಿಲ್ಲ. ನಮಸ್ಕಾರ, ಒಳ್ಳೇದಾಗ್ಲಿ.
ಸರ್, ಕೊನೆ ಈಗ ಅಲ್ಪಸಂಖ್ಯಾತ ಮತಗಳು ಕನ್ಸಾಲಿಡೇಟ್ ಆಗಿ ಜಮೀರ್ ಅಹಮದ್ ಹೇಳಿದಂತ ಹೇಳಿಕೆಯಿಂದ ಅಂತ ಹೇಳ್ತಾರೆ.
Thank you.
ಅದು ಏನಾದ್ರು ಪರಿಣಾಮ ಬೀರ್ಲಿಲ್ಲ ಚುನಾವಣೆ ಮೇಲೆ ಎಲ್ಲ ಅಲ್ಪಸಂಖ್ಯಾತ ಮತಗಳು ಕನ್ಸಾಲಿಡೇಟ್ ಆಗಿದ್ದವು ಅಂತ.
ಜಮೀರ ಜಮೀ ಜಮೀರ್ ಅಹಮದ್ ಹೇಳಿಕೆಗಳು ಕೂಡ ಅಲ್ಲೇನ್ ಪರಿಣಾಮ ಬೀರ್ಲಿಲ್ಲ. ದೇವೇಗೌಡರು ಹೇಳಿದಂತ ಹೇಳಿಕೆಗೂ ಪರಿಣಾಮ ಬೀರ್ಲಿಲ್ಲ. ಕುಮಾರಸ್ವಾಮಿ ಹೇಳಿದಂತದಕ್ಕೂ ಪರಿಣಾಮ ಬೀರ್ಲಿಲ್ಲ. ಇವರೆಲ್ಲ ಹತ್ರ ಅಲ್ಲ, ಅಲ್ಲಿ ಯಾವ ಕಣ್ಣೀರ್ಗೂ ಕೂಡ ಕರಗ್ಲಿಲ್ಲ. ಇವ್ರು ಹೇಳ್ತಿರಲ್ಲ ಕಟಕರಿಗೆ ಮಾತ್ರ ಕಣ್ಣೀರ್ ಬರೋದಿಲ್ಲ, ಇವ್ರಿಗೆ ಮಾತ್ರ ಅಂತದಲ್ಲ. ಅಲ್ಲಿಯ ಜನ ಎಲ್ಲ ಕರುಣೆ ಇರೋಲ್ಲ, ಚನ್ನಪಟ್ಟಣದಲ್ಲಿ ಇರೋರು. ಯಾರು ಕಣ್ಣೀರ್ ಹಾಕ್ತಾರೆ, ಯಾವ ಕಣ್ಣೀರ್ ಹಾಕ್ತಾರೆ, ಯಾವ ಸಂದರ್ಭ ಕಣ್ಣೀರ್ ಹಾಕ್ತಾರೆ ಅಂತಕ್ಕಂಥದ್ದು ಜನ ಚನ್ನಪಟ್ಟಣ ಜನರಿಗೆ ಸಂಪೂರ್ಣ ಮಾಹಿತಿ ಇದೆ. ಆದ್ರಿಂದ ಕಣ್ಣೀರ್ಗೂ ಕೂಡ ಚನ್ನಪಟ್ಟಣ ಜನ ಕರಗೋದಿಲ್ಲ. ನಮಸ್ಕಾರ, ಒಳ್ಳೇದಾಗ್ಲಿ.
ಸರ್, ಕೊನೆ.